ಸ್ವಲ್ಪ ನಾನು ಪಿಗ್ಮೆಂಟೇಷನ್ ಬಗ್ಗೆ ಮಾತಾಡಿದ್ರೆ ನನಗೆ ಸಮಾಧಾನ ಆಗಂಗಿಲ್ಲ. ಇವತ್ತು ತೊಗೊಂಡಿರುವಂಥ sunscreen ಲೋಷನ್ sunscreen ಲೋಷನ್ ನಿಜ ಹೇಳ್ಬೇಕಂದ್ರೆ ಪಿಗ್ಮೆಂಟೇಷನ್ಗೂ ಬರುತ್ತೆ ಫ್ರೆಂಡ್ಸ್. ಯಾಕಂದ್ರೆ ನಾವು ಹೊರಗೆ ಹೋದಾಗ ನಮ್ಮ ಸ್ಕಿನ್ ಪ್ರೊಟೆಕ್ಷನ್ಗೋಸ್ಕರ ನಾವು sunscreen ಲೋಷನ್ನ ಬಳಸಲೇಬೇಕಾಗತ್ತೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಬಹಳಷ್ಟು ಜನ ನನಗೆ ಆಯಿಲಿ ಸ್ಕಿನ್ ಇದ್ದವ್ರಿಗೆ ಒಂದು ಒಳ್ಳೆಯ sunscreen ಲೋಷನನ್ನು ಹೇಳ್ರಿ ಅಂತ ಅಂತ ಹೇಳಂದು ನನ್ನ ಪರ್ಸ್ನಲ್ ಆಗಿರುವಂಥ ನಂಬರಿಗೂ ಸಹಿತ ನಾನು ಒಂದು ಆರ್ಡ್ರ್ ಕೊಟ್ಟಿದ್ದೇನಲ್ಲ, ಆ ಆರ್ಡ್ರ್ ತೊಗೊಂಡು ಕೊಟ್ಟಿರುವಂಥ ನಂಬರ್ಗೂ ಸಹಿತ ನನಗೆ ಮೆಸೇಜ್ ಹಾಕ್ತಿದ್ದಾರೆ. ಹಾಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲೂ ಕಮೆಂಟನ್ನು ಹಾಕಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾನು ಒಳ್ಳೆಯ ಒಂದು ಎರಡು ಒಂದು ಒಂದು ಮೂರು ಆಯಿಲ್ ಸ್ಕಿನ್ ಇದ್ದವರಿಗೆ ನಾನು ಇಲ್ಲಿ ಒಂದು ಒಳ್ಳೆ ಕ್ರೀ sunscreen ಲೋಷನನ್ನು ಹೇಳ್ತೀನಿ. ಯಾವುದೇ ರೀತಿ ಭಯ ಇಲ್ಲದೇ ಈ ಒಂದು sunscreen ಲೋಷನನ್ನು ನೀವು ಬಳಸ್ಬೋದು. ಈ sunscreen ಲೋಷನ್ನಲ್ಲಿ ನಿಮ್ಮ ಒಂದು ನೀವು ಈ sunscreen ಲೋಷನ್ನ ಬಳಸೋದ್ರಿಂದ ನೀವು ಬಿಸಿಲಿಗೆ ಹೋದ್ರೆ ಬೆವರ್ತೈತಿ ಅನ್ನೋ ಹೋದ್ರೆ ಅದು sunscreen ಲೋಷನ್ ಹೋಗುತ್ತಾ ಅನ್ನೋ ಭಯನೂ ಇಲ್ಲದೇ ಈ ಒಂದು sunscreen ಲೋಷನ್ನ ನೀವು ಬಳಸ್ಬೋದು. ಡ್ರೈ ಸ್ಕಿನ್ನು ಆಮೇಲೆ ನಾರ್ಮಲ್ ಸ್ಕಿನ್ನು ಇದ್ದವರು ಇದು ಸೂಟ್ ಆಗಂಗಿಲ್ಲ ಅಂತ ಹೇಳಂದು ನಾನು ಹೇಳ್ತೀನಿ. ಆಯಿಲಿ ಸ್ಕಿನ್ ಇದ್ದವರು, ಕಾಂಬಿನೇಷನ್ ಸ್ಕಿನ್ ಇದ್ದವರು ಆರಾಮಾಗಿ ನೀವು ಈ ಈ ಒಂದು sunscreen ಲೋಷನ್ನ ಯೂಸ್ ಮಾಡ್ಬೋದು. ಇದು ಒಳ್ಳೆ ರಿಸಲ್ಟ್ ಯಾರಿಗೆ ಕೊಡ್ತೈತಪ್ಪ ಅಂದರೆ ಇದು ಆ್ಯಕ್ನೆ ಪೋರ್ಸ್ ಇರುತ್ತಲ್ಲ ಅವ್ರಿಗಂತೂ ಒಂದು ಒಳ್ಳೆ ರಿಸಲ್ಟನ್ನು ಈ ಒಂದು sunscreen ಲೋಷನ್ ಕೊಡುತ್ತೆ. ಈ ಒಂದು ಅದು ಮ್ಯಾಟ್ ಫಿನಿಶ್ ಇರೋದ್ರಿಂದ ಪೋರ್ಸನ್ನು ಎಲ್ಲ ಕ್ಲೋಸ್ ಮಾಡೋದ್ರಿಂದ ಯಾವುದೇ ರೀತಿ ಧೂಳು ಆಮೇಲೆ ಯಾವುದೇ ರೀತಿ ಕೊಳೆ ಅದರೊಳಗೆ ಕುಂದ್ರದೇ ಇರೋದ್ರಿಂದ ಆ ಒಂದು ಯಾವುದೇ ರೀತಿ ಧೂಳು ಕೊಳೆ ಅದರೊಳಗೆ ಕುಂದ್ರ ಪೋರ್ಸಲ್ಲಿ ಕುಂದ್ರದೇ ಇರೋದ್ರಿಂದ ನಮ್ಮ ಸ್ಕಿನ್ಗೆ ನಾವು ಗುಳ್ಳೆ ಆಗೋದಾಗಲಿ, ಗುಳ್ಳೆಗಳು ಬರೋದಾಗಲಿ, ಆಮೇಲೆ ಆ್ಯಕ್ನೆ ಆಗೋದಾಗಲಿ ಅದೆಲ್ಲ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು sunscreen ಲೋಷನ್ನ ನೀವು ಬಳಸ್ಬೋದು. ನಾನು ಇಲ್ಲಿ ಪಕ್ಕಕ್ಕೆ ಹಾಕಿರ್ತೀನಿ, ಆ ಫೋಟೋನ ನೀವು ನೋಡ್ಬೋದು. ಆಮೇಲೆ ನಾನು ಟ್ಯಾಗು ಮಾಡಿರ್ತೀನಿ, ಅಲ್ಲಿಂದ ನೀವು ಈ ಒಂದು sunscreen ಲೋಷನ್ನ ತರಿಸ್ಕೋಬೋದು. ಇಲ್ಲಿ ನೋಡ್ರಿ, ಇದು ಇಲ್ಲಿ ನೋಡ್ರಿ ಇದ್ರ ಹೆಸರು U V docs sunscreen lotion ಅಂತ ಅಂತ ಹೇಳೊಂದು. ಇದನ್ನು ನೀವು ತರಿಸ್ಕೊಂಡು ಇಲ್ಲ ಅದ್ರ ಬಗ್ಗೆ ಕರೆಕ್ಟಾಗಿ ತಿಳ್ಕೊಂಡು ನೀವು ಬೇಕಿದ್ರೆ ತರಿಸ್ಕೊಂಡ್ರು ತರಿಸ್ಕೋಬೋದು. ಯಾಕಂದ್ರೆ ಆಯಿಲಿ ಸ್ಕಿನ್ ಇದ್ದವರು ಏನಾದರೂ ಯೂಸ್ ಮಾಡಬೇಕು ಅಂತ ಅಂದ್ರೆ ಆಯಿಲಿ ಸ್ಕಿನ್ನು ಸೆನ್ಸಿಟಿವ್ ಸ್ಕಿನ್ ಇದ್ದವರು ಸ್ವಲ್ಪ ಯೋಚನೆ ಮಾಡಿ ನಾವು ಇಲ್ಲಿ ಒಂದು ಪ್ರಾಡಕ್ಟ್ಗಳನ್ನ ಬಳಸಬೇಕಾಗತ್ತೆ. ಆದರೆ ನಾನು ಕಾನ್ಫಿಡೆಂಟ್ ಕೊಡ್ತೀನಿ, ಈ ಒಂದು ಆಯಿಲಿ ಸ್ಕಿನ್ನು ಭಾಳ ಈ ಒಂದು sunscreen ಲೋಷನ್ನು ಆಯಿಲಿ ಸ್ಕಿನ್ ಇದ್ದವರಿಗೆ ಆಮೇಲೆ ಕಾಂಬಿನೇಷನ್ ಇದ್ದ ಇದ್ದವರಿಗೆ ಬಹಳನೇ ಹೇಳಿ ಮಾಡಿಸಿರುವಂಥ ಒಂದು sunscreen ಲೋಷನ್ ಅಂತ ಅಂತ ಹೇಳಂದ್ರೆ ಹೇಳಿದ್ರೆ ತಪ್ಪಾಗಂಗಿಲ್ಲ. ಇನ್ನು ಸೆಕೆಂಡು ಒಂದು sunscreen ಲೋಷನ್ ಯಾವುದಪ್ಪ ಅಂತ ಅಂದ್ರೆ ನಾನು ಈ ಈ ಹಿಂದೆ ಒಂದು ಮಾಯ್ಶ್ಚರೈಸರ್ ವಿಡಿಯೋ ಮಾಡಿದಾಗ ಹೇಳಿದ್ದೆ, ಒಂದು ಡಾಕ್ಟರ್ ಶೇಡ್ಸ್ ಅಂತ ಹೇಳಂದು. ಆ ಒಂದು ಮಾಯ್ಶ್ಚರೈಸರ್ ಅಲ್ಲಿ ಅವ್ರದ್ದು ಮಾಯ್ಶ್ಚರೈಸರು ಐತಿ, ಆಮೇಲೆ sunscreen ಲೋಷನ್ನು ಐತಿ. ಇದನ್ನು ಕೂಡ ನೀವು doctor Shades sunscreen sunscreen lotion ಅಂತ ಹೇಳಂದು ಅದನ್ನು ಇಲ್ಲಿ ನಾನು ಟ್ಯಾಗ್ ಮಾಡಿರ್ತೀನಿ, ನಾವು ಫೋಟೋನು ಹಾಕಿರ್ತೀನಿ ಮತ್ತು ಟ್ಯಾಗು ಮಾಡಿರ್ತೀನಿ. ಅದನ್ನು ಕೂಡ ನೀವು ಇಲ್ಲಿಂದ ತರಿಸ್ಕೋಬೋದು. ಬಹಳನೇ ಚೆನ್ನಾಗಿರುವಂಥ ಒಂದು sunscreen ಲೋಷನ್ ಇದಾಗಿರ್ತೈತಿ. ಇದು ಕೂಡ ನಿಮ್ಮ ಆಯಿಲ್ ಏನು ನಮ್ಮ ಸ್ಕಿನ್ ಆಯಿಲ್ ಆಗಿರೋದನ್ನು ಆಯಿಲ್ ರಿಲೀಸ್ ಮಾಡೋದನ್ನು ತಡೆ ಹಿಡಿತೈತಿ. ಆಮೇಲೆ ಆ್ಯಕ್ನೆ ಸ್ಪೋರ್ಸ್ ಏನಾದರೂ ಟಿಕ್ ಗುಳ್ಳೆಗಳಿದ್ರೆ ಅದನ್ನು ಬರೋದನ್ನು ತಡೆ ಹಿಡಿತೈತಿ. ಇದು ಕೂಡ ಒಂದು ನಮ್ಮ ಆಯಿಲಿ ಸ್ಕಿನ್ನಿಗೆ ಹೇಳಿ ಮಾಡಿಸಿರುವಂಥ ಒಂದು sunscreen ಲೋಷನ್ ಅಂತ ಅಂತ ಹೇಳಂದ್ರೆ ಹೇಳಿದ್ರೆ ತಪ್ಪಾಗಂಗಿಲ್ಲ. ಇದು ಮಾಯಿಶ್ಚರೈಸರು ಮತ್ತು sunscreen ಲೋಷನ್ ಎರಡೂ ಕೂಡ ನೀವು ತರಿಸ್ಕೊಂಡು ಅದನ್ನೇ ಒಂದನ್ನೇ ಯೂಸ್ ಮಾಡೋದಾದ್ರೆ ಮಾಡ್ಬೋದು. ಬಹಳನೇ ಚೆನ್ನಾಗಿರುವಂಥ ಒಂದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೇ ಇರುವಂಥ ಒಂದು sunscreen ಲೋಷನ್ನು ಇದು ಆಗಿರ್ತೈತಿ ಡಾಕ್ಟರ್ ಶೇಡ್ಸ್ ಅವ್ರದ್ದು. ಮತ್ತು ಈಗ ನಾನು ಮೊದಲಿಗೆ ಹೇಳಿದಂಥ ಒಂದು ಹೇಳಿದಂಥ ಯು ವಿ ಡಾಕ್ಸ್ ಏನು sunscreen ಲೋಷನ್ ಐತಲ್ಲ, ಅದನ್ನು ಭಾಳನ ಭಾಳ ಚೆನ್ನಾಗಿರುವಂಥ ಒಂದು sunscreen ಲೋಷನ್ ಆಗಿರ್ತೈತಿ. ಇವೆರಡನ್ನೂ ನಾನು ಕರೆಕ್ಟಾಗಿ ನಿಮ್ಗೆ ಅರ್ಥ ಮಾಡಿಕೊಂಡು ಅದನ್ನು ಕೊಟ್ಟು ನಾನು ಇವೆರಡರ ಬಗ್ಗೆ ನನಗೆ ಕರೆಕ್ಟಾಗಿ ಗೊತ್ತೈತಿ. ಇದು ಎರಡರ ಬಗ್ಗೆನೂ ನಾನು ನಿಮಗೆ ಇಲ್ಲಿ ಹೇಳಿದ್ದೀನಿ. ಎರಡು ಡಾಕ್ಟರ್ ಶೇಡ್ಸ್ ಅವರ ಒಂದು sunscreen ಲೋಷನ್ನು ಮತ್ತು ಮಾಯ್ಶ್ಚರೈಸರು ಮತ್ತು ಈ ಒಂದು ಯು ವಿ ಡಾಕ್ಸ್ ಅವರ ಒಂದು sunscreen ಲೋಷನ್ನು, ಇವು ಎರಡೂ ಆಯಿಲಿ ಸ್ಕಿನ್ ಆಯಿಲಿ ಸ್ಕಿನ್ ಇದ್ದವ್ರಿಗೆ ಹೇಳಿ ಮಾಡಿಸಿರುವಂಥ ಒಂದು sunscreen ಲೋಷನ್ ಆಗಿರ್ತಾವೆ. ಇವೆರಡರಲ್ಲಿ ನೀವು ಯಾವುದಾದ್ರೂ ಒಂದು ತರಿಸ್ಕೊಂಡು ನೀವು ಟ್ರೈ ಮಾಡ್ಬೋದು. ಇದು ಬಹಳನೇ ಒಂದು ಚೆನ್ನಾಗಿರುವಂಥ sunscreen ಲೋಷನ್. ನಾನು ಭಾಳನ ಹುಡುಕಿ ಚೆನ್ನಾಗೈತಿ ಅಂತ ಅಂದಾಗ ಮಾತ್ರ ನಾನು ನಿಮ್ಮ ಎದುರಿಗೆ ತೊಗೊಂಡು ಬಂದಿದ್ದೀನಿ ಬಹಳನೇ. ಆಮೇಲೆ ಇದ್ರ ಬಗ್ಗೆ ನಾನು ಭಾಳಷ್ಟು ನೋಡಿದ್ದೀನಿ, ತಿಳ್ಕೊಂಡಿದ್ದೀನಿ. ತಿಳ್ಕೊಂಡಿದ್ದಕ್ಕೋಸ್ಕರ ಮತ್ತೆ ನಾನು ನಿಮ್ಮ ಹತ್ರ ತೊಗೊಂಬಂದಿದ್ದೀನಿ. ನೀವು ಇದನ್ನ ಯಾವುದೇ ರೀತಿ ಭಯ ಇಲ್ಲದೇ ನಾವು ನೀವು ಇದನ್ನ ಯಾವುದೇ ರೀತಿ ಭಯ ಇಲ್ಲದೇ ಆಯಿಲಿ ಸ್ಕಿನ್ ಇದ್ದವರು ಈ ಒಂದು sunscreen ಲೋಷನ್ನ ನೀವು ತರಿಸ್ಕೊಂಡು ಯೂಸ್ ಮಾಡ್ಬೋದು. ಇನ್ನು ಥರ್ಡ್ sunscreen ಲೋಷನ್ ಯಾವುದಪ್ಪ ಅಂತ ಅಂದ್ರೆ ಇನ್ನು ಥರ್ಡ್ sunscreen ಲೋಷನ್ ಯಾವುದಪ್ಪ ಅಂತಂದ್ರೆ ಮಿನಿಮಲಿಸ್ಟ್ ಅಂತ ಹೇಳಂದು. ಇದು ಕೂಡ ಒಂದು ಆಯಿಲಿ ಸ್ಕಿನ್ ಇದ್ದವರಿಗೆ ಬಹಳನೇ ಚೆನ್ನಾಗಿರುವಂಥ ಒಂದು sunscreen ಲೋಷನ್ ಆಗಿರುತ್ತೆ. ಇದನ್ನು ಮಾತ್ರ ನೀವು ಎಲ್ಲರೂ ಇದನ್ನ ಯೂಸ್ ಮಾಡ್ಬೋದು. ಆಲ್ ಟೈಪ್ ಸ್ಕಿನ್ ಅಂತ ಅಂತ ಹೇಳಂದು ಇದಿರೋದು. ಇದನ್ನು ಕೂಡ ನೀವು ಆಯಿಲಿ ಸ್ಕಿನ್ ಇದ್ದವರು ಯಾವುದೇ ರೀತಿ ಭಯ ಇಲ್ಲದೇ ಯೂಸ್ ಮಾಡ್ಬೋದು ಅಂತ ಅಂತ ಹೇಳಂದು ಇಲ್ಲಿ ಹೇಳ್ತೀನಿ ನಾನು. ಇವು ಮೂರನ್ನು ನಾನು sunscreen ಲೋಷನ್ ಹೇಳಿದ್ದೀನಲ್ಲ, ಇವು ಅಷ್ಟೂ P A plus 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 S P F fifty ಇರುವಂಥ ಒಂದು sunscreen ಲೋಷನ್ ಆಗಿರ್ತಾವೆ. ನೀವು ಆರಾಮಾಗಿ ಹೊರಗಡೆ ಹೋದ್ರೂ ನೀವು ಈ ಒಂದು ಕ್ರೀಮ್ಗಳನ್ನ ಹಚ್ಕೋಬೋದು, ಮನೇಲಿದ್ರೂ ಹಚ್ಕೋಬೋದು. ಬಹಳನೇ ಚೆನ್ನಾಗಿರುವಂಥ ಒಂದು ಆಯಿಲಿ ಸ್ಕಿನ್ನಿಗೋಸ್ಕರ ಅಂತ ಹೇಳೋದು ಮಾಡಿರುವಂಥ ಒಂದು sunscreen ಲೋಷನ್ ಅಂತ ಅಂತ ಹೇಳಿ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಮೊದಲಿಗೆ ಹೇಳಿರುವಂಥ ಮೊದಲಿಗೆ ಹೇಳಿರುವಂಥ ಯು ವಿ ಡಾಕ್ಸ್ ಒಂದು ಮತ್ತು ಡಾಕ್ಟರ್ ಶೇಡ್ಸ್ ಅವರ ಒಂದು sunscreen ಲೋಷನ್ ಅಂತೂ ಪಕ್ಕ ಆಯಿಲಿ ಸ್ಕಿನ್ ಇದ್ದವರಿಗೆ ಅಂತ ಅಂತ ಹೇಳಿ ಅಂತ ಹೇಳ್ಬೋದು. ಈ ಮಿನಿಮಲಿಸ್ಟ್ ಅಂತ ಏನು ಹೇಳಿ ತೋರಿಸಿದ್ನಲ್ಲ, ಇದನ್ನು ಆಲ್ ಆಲ್ ಟೈಪ್ ಸ್ಕಿನ್ ಇದ್ದವರು ಇದನ್ನು ಯೂಸ್ ಮಾಡ್ಬೋದು. ಒಂದು ನಾನು ಯಾವ ಒಂದು sunscreen ಲೋಷನನ್ನು ಬಳಸ್ತೀನಿ ಅಂತ ಅಂತ ಹೇಳೋದು ನಾನು ನಿಮಗೆ ಹೇಳ್ತೀನಿ. ಇವತ್ತು ನಾನು ಎಷ್ಟೋ ಸರ್ತಿ ವಿಡಿಯೋದೊಳಗೆ ಹೇಳಿದ್ದೀನಿ ನಾ ಯಾವ sunscreen ಲೋಷನನ್ನು ಬಳಸ್ತೀನಿ ಅಂತ ಅಂದು. ನಾನು ಯಾವುದನ್ನು sunscreen ಲೋಷನ್ ಬಳಸ್ತೀನಿ ಅಂತ ಅಂದ್ರೆ ಇಲ್ಲಿ ನೋಡ್ರಿ, ಸನ್ ಬ್ಯಾನ್ ಅಂತ ಹೇಳಿದ್ರೆ ಇದು ನಿಮಗೆ ಉಲ್ಟಾ ಕಾಣಿಸ್ತೈತಿ. S S U N B A N ಅಂತ ಹೇಳಿದ್ರೆ ಸನ್ ಬ್ಯಾನ್ ಅಂತ ಹೇಳಂದು ಈ sunscreen ಲೋಷನ್ನು. ಇದನ್ನು ನಾನು ಯೂಸ್ ಮಾಡೋಕ್ಕಂತೂ ಸರಿಸುಮಾರು ಒಂದು ನಾಲ್ಕೈದು ವರ್ಷ ಆಯ್ತು ಫ್ರೆಂಡ್ಸ್. ಬಹಳ ದಿನಗಳಿಂದ ನಾನು ಬಹಳ ದಿನಗಳೆಲ್ಲ ಬಹಳ ವರ್ಷಗಳಿಂದ ನಾನು ಇದು ಯೂಸ್ ಮಾಡ್ತಿದ್ದೀನಿ. ನನಗಿದು ಸೂಟ್ ಆಗೈತಿ. ಆಮೇಲೆ ಇದು ಯಾವುದೇ ರೀತಿ ವೈಟ್ ಕಾ ಸ್ಕಾರ್ಚ್ ಎಲ್ಲೂ ಕಾಣಂಗಿಲ್ಲ. ಆಮೇಲೆ ನಾನು ಹಚ್ಕೊಂಡ ತಕ್ಷಣ ಒಂದು ಏನೋ ಒಂಥರ ಸ್ಕಿನ್ನು ಶೈನ್ ಆಗುತ್ತಾ, ಗ್ಲೋ ಆಗುತ್ತಾ. ಹಾಗಾಗಿ ನಾನು ಈ ಒಂದು sunscreen ಲೋಷನ್ನ ಬಿಟ್ಟು ಬೇರೆ ಯಾವುದು sunscreen ಲೋಷನ್ನ ಇಲ್ಲಿವರೆಗೂ ಬಳಸಿಲ್ಲ. ಆಮೇಲೆ ಇದು ನಮ್ಮ ಇದು ಇದು ಆಯಿಲಿ ಸ್ಕಿನ್ ಇದ್ದು ಇದು ಸಾರಿ ಇದು ಆಯಿಲಿ ಸ್ಕಿನ್ ಇದ್ದವ್ರಿಗೆ ಮಾತ್ರ ಖಂಡಿತವಾಗ್ಲೂ ಬರಂಗಿಲ್ಲ. ಯಾಕಂದ್ರೆ ಇದೊಂದು ಸ್ವಲ್ಪ ನಮ್ಮ ನಮ್ಮ ನಂದೀಗ ನಾರ್ಮಲ್ಲು ಮತ್ತು ಡ್ರೈ ಸ್ಕಿನ್ ಒಳಗೆ ಬರುತ್ತೆ. ಅದಕ್ಕೋಸ್ಕರ ನಾನು ಇದು ಅವ್ರಿಗೆ ಇದನ್ನ ಸಜೆಸ್ಟ್ ಮಾಡ್ತೀನಿ. ನಾರ್ಮಲ್ ಸ್ಕಿನ್ನು ಆಮೇಲೆ ಡ್ರೈ ಸ್ಕಿನ್ ಯಾರ್ದೈತೆ ಯಾರ್ದೈತೋ ಅವರು ಈ ಒಂದು sunscreen ಲೋಷನನ್ನು ಖಂಡಿತವಾಗ್ಲೂ ಆರಾಮಾಗಿ ಯಾವುದೇ ರೀತಿ ಇದು ಡಾಕ್ಟರ್ ಸಜೆಸ್ಟೆಡ್ sunscreen ಲೋಷನ್ ಆಗಿರ್ತೈತಿ. ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿರುವಂಥ ಒಂದು sunscreen ಲೋಷನ್ ಐತೆ. ಅದಕ್ಕೋಸ್ಕರ ಇದನ್ನು ಯಾವುದೇ ರೀತಿ ಭಯ ಇಲ್ಲದೇ ನೀವು ಯೂಸ್ ಮಾಡ್ಬೋದು. ಆಮೇಲೆ ನನ್ನ ಫ್ರೆಂಡ್ಸು ಕೂಡ ಈ ಒಂದು sunscreen ಲೋಷನ್ ಬಗ್ಗೆ ನಾನು ಹೇಳಿದಾಗ ತರಿಸ್ಕೊಂಡು ಯೂಸ್ ಮಾಡ್ತಿದ್ದಾರೆ. ಬಹಳನೇ ಚೆನ್ನಾಗಿರುವಂಥ ಒಂದು sunscreen ಲೋಷನ್ ಇದಾಗಿರ್ತೈತಿ. ನನ್ನ ಫೇವ್ರೆಟ್ sunscreen ಲೋಷನ್ ಇದು ಅಂತ ಅಂತ ಹೇಳಂದು ನಾನು ಹೇಳ್ತೀನಿ. ಇದು ಒಂದು ನಾರ್ಮಲ್ ಸ್ಕಿನ್ ಇದ್ದವರಿಗೆ, ಡ್ರೈ ಸ್ಕಿನ್ ಇದ್ದವರಿಗೆ ಯಾವುದೇ ರೀತಿ ಭಯ ಇಲ್ಲದೇ ಈ ಒಂದು sunscreen ಲೋಷನ್ನ ನೀವು ಬಳಸ್ಬೋದು.
ಇವತ್ತಿನ ವಿಡಿಯೋನ ಆಯಿಲಿ ಸ್ಕಿನ್ ಇದ್ದವ್ರಿಗೋಸ್ಕರನೇ sunscreen ಲೋಷನ್ನ ಹೇಳಬೇಕು ಅಂತ ಹೇಳಂದು ತೊಗೊಂಡಿದ್ದೆ. ಅದರಲ್ಲಿ ನನ್ನದೊಂದು sunscreen ಲೋಷನ್ನ ನಾನು ಯಾವುದು ಬಳಸ್ತೀನಿ ಅಂತ ಅಂತ ಹೇಳಂದು ಇವತ್ತು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ನಾನು. ಯಾರು ನಾರ್ಮಲ್ ಸ್ಕಿನ್ನು, ಡ್ರೈ ಸ್ಕಿನ್ನು ಆಯಿತು, ಈ ಒಂದು sunscreen ಲೋಷನನ್ನು ಯಾವುದೇ ರೀತಿ ಭಯ ಇಲ್ಲದೇ ಖುಷಿ ಖುಷಿಯಾಗಿ ನೀವು ಒಂದು sunscreen ಲೋಷನ್ ತಂದು ಬಳಸ್ಬೋದು. ನನಗಂತೂ ಭಾಳನ ಈ ಒಂದು sunscreen ಲೋಷನ್ ಬಗ್ಗೆ ಭಾಳನ ಖುಷಿ ಐತಿ. ಯಾಕಂದ್ರೆ ಅದು ನಾನು ಒಂದೆರಡು ನಾನು ತರ್ಸ ನಾನು ಬಹಳಷ್ಟು ಒಂದಷ್ಟು sunscreen ಲೋಷನ್ನ ಬಳಸಿದೆ. ಅದು ಹಚ್ಚಿದಾಗೆಲ್ಲ ವೈಟ್ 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 ಕಾಣಿಸ್ದಂಗೆ ಆಗೋದು, ಒಂದು ಪ್ಯಾಚಿ ಪ್ಯಾಚಿ ಕಾಣಿಸ್ದಂಗೆ ಆಗೋದು, ಆ ರೀತಿ ಎಲ್ಲ ಆಗೋದು. ಅದು ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಇದೊಂದು ಡಾಕ್ಟ್ರು ನನಗೆ ಕೊಟ್ಟ ಮೇಲೆ ಇದನ್ನ ಹಚ್ತಾ ನಾನು ಇದನ್ನ ಹಚ್ತಾ ಬಂದ ಮೇಲೆ ನನ್ನ ಸ್ಕಿನ್ ಭಾಳನೇ ಚೆನ್ನಾಗಿ ಆಗ್ತಾ ಬಂತು. ಆಮೇಲೆ ಇದು ನಾನು ಪಿಗ್ಮೆಂಟೇಷನ್ಗೋಸ್ಕರ ಅಂತ ಅಂದು ಹೋಗಿದ್ದೆ. ನೀವು ಮನೇಲಿದ್ದಾಗೂ ಇದನ್ನ ಹಚ್ಚಬೇಕು, ಹೊರಗೆ ಹೋದಾಗೂ ನೀವು ಇದನ್ನ ಹಚ್ಚಬೇಕು. ಯಾವುದೇ ರೀತಿ ಮನೇಲಿದ್ದಾಗೂ ತಪ್ಸಂಗಿಲ್ಲ, ಮನೇಲಿದ್ದು ಹಚ್ಚಬೇಕು, ಹೊರಗೆ ಹೋದಾಗೂ ಹಚ್ಚಬೇಕು. ಯಾವುದೇ ಪ್ರತಿದಿನ ನೀವು ಇದನ್ನ ಯೂಸ್ ಮಾಡಬೇಕು ಅಂತ ಹೇಳೋದು ಡಾಕ್ಟ್ರ್ ಕೊಟ್ಟರು. ಅವ್ರು ನಿಜವಾಗ್ಲೂ ಡಾಕ್ಟ್ರಿಗೆ thanks ಹೇಳ್ತೀನಿ ನಾನು. ಅವಾಗಿಂದ ನಾನು ಈ ಒಂದು ಹೋಮ್ ರೆಮಿಡಿಗಳನ್ನ ಅಥವಾ ಆಮೇಲೆ ಈ ಒಂದು sunscreen ಲೋಷನ್ನು, ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾ ಬರ್ತಾ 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 ನನ್ನ ಸ್ಕಿನ್ನಲ್ಲಿರುವಂಥ ಒಂದು ಪಿಗ್ಮೆಂಟೇಷನ್ ಪೂರ್ತಿಯಾಗಿ ಕಡಿಮೆ ಆಗ್ತಾ ಬರ್ತಾ ಐತಿ. ನಾನು ಯಾವುದೇ ವಿಡಿಯೋ ಇಲ್ಲಾದರೂ ಒಂದು ಸ್ವಲ್ಪ ನಾನು ಪಿಗ್ಮೆಂಟೇಷನ್ ಬಗ್ಗೆ ಮಾತಾಡಿದ್ರೆ ನನಗೆ ಸಮಾಧಾನ ಆಗಂಗಿಲ್ಲ. ಇವತ್ತು ತೊಗೊಂಡಿರುವಂಥ sunscreen ಲೋಷನ್ sunscreen ಲೋಷನ್ ನಿಜ ಹೇಳ್ಬೇಕಂದ್ರೆ ಪಿಗ್ಮೆಂಟೇಷನ್ಗೂ ಬರುತ್ತೆ ಫ್ರೆಂಡ್ಸ್. ಯಾಕಂದ್ರೆ ನಾವು ಹೊರಗೆ ಹೋದಾಗ ನಮ್ಮ ಸ್ಕಿನ್ ಪ್ರೊಟೆಕ್ಷನ್ಗೋಸ್ಕರ ನಾವು sunscreen ಲೋಷನ್ನ ಬಳಸಲೇಬೇಕಾಗತ್ತೆ. ಅದಕ್ಕೋಸ್ಕರ ಈ ಒಂದು ಪಿಗ್ಮೆಂಟೇಷನ್ನು ಅಥವಾ ಬಂಗಿನ ಒಂದು ವಿಚಾರ ಬಂದೇ ಬರುತ್ತೆ ವಿಚಾರ ಬಂದೇ ಬರುತ್ತೆ. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ sunscreen ಲೋಷನ್ನ ಬಳಸ್ತೇನೆ, ಹೊರಗೆ ಹೋಗ್ಬೇಡ್ರಿ ಅಂತ ಅಂತ ಹೇಳಂದು ಹೇಳ್ತೀನಿ. ಮನೇಲಿದ್ದೂ ನೀವು ಮನೇಲಿದ್ದವರಾದ್ರೆ ಮನೇಲಿ ಇರ್ತೀವಿ ಅನ್ನೋದಾದ್ರೆ ಎಸ್ ಪಿ ಎಫ್ ಫಿಫ್ಟೀನು ಆಮೇಲೆ ಟ್ವೆಂಟಿ ಫೈವ್ ಥರ್ಟಿ ಇಷ್ಟಾದರೆ ಸಾಕಾಗತ್ತೆ. ನಾವು ಹೊರಗೆ ನಾವು ಅಡ್ಡಾಡ್ತಿರ್ತೀವಿ, ಪ್ರತಿ ನಾವು ಈ ಇಡೀ ದಿನ ನಾವು ಹೊರಗೆ ಬಿಸಿಲಾಗೆ ಇರ್ತೀವಿ ಅಂತ ಅನ್ನೋರು, ಬಿಸಿಲಾಗೆ ಇಡ್ ಇರ್ತೀವಿ ಅನ್ನೋರು ನೀವು S P F fifty P P A plus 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 ಅಂತ ಅಂದು ಬರುತ್ತೆ, ಅದನ್ನು ನೀವು ತರಿಸ್ಕೊಂಡು ಯೂಸ್ ಮಾಡಿರಿ ಅಂತ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗೈತೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ದಯವಿಟ್ಟು ಯೂಸ್ಫುಲ್ ಆಗಿದ್ರೆ ಸ್ವಲ್ಪನ ಸ್ವಲ್ಪ ಯಾರಿಗಾದ್ರೂ ಸ್ವಲ್ಪನಾದರೂ ಸ್ವಲ್ಪ ವಿಡಿಯೋ ಇಷ್ಟ ಆದ್ರೆ ಚೆನ್ನಾಗಿ ಅದಾವಪ್ಪ ಇವು ವಿಡಿಯೋಗಳೆಲ್ಲ ಚೆನ್ನಾಗಿ ಬರ್ತಿದ್ದಾವು ಅಂತ ಅಂದ ಅನ್ನೋದಾದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಕ್ಲಿಕ್ ಮಾಡಿರಿ, ಪೂರ್ತಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಆಯಿಲಿ ಸ್ಕಿನ್ ಇದ್ದವರಿಗೆ sunscreen ಲೋಷನ್ ಯಾವುದನ್ನು ಬಳಸಬೇಕು ಅಂತ ಅಂದಿತ್ತು. ಎಲ್ಲರೂ ನೋಡ್ರಿ, ಕ್ರೀಮ್ಗಳನ್ನ ತರಿಸ್ಕೊಂಡು ಯೂಸ್ ಮಾಡಿರಿ, ನಿಮ್ಮ ಸ್ಕಿನ್ನನ್ನು ನೀವು ಚೆನ್ನಾಗಿ ಇಟ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.